ಸ್ವಾಗತ, ಸುಸ್ವಾಗತ. ಡಿ ಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಎಲ್ಲ ನೌಕರ ಬಾಂಧವರೇ, ಇಂದು ಅಥಣಿ ಪಟ್ಟಣದ ತಾಲೂಕಾ ಸಭಾಭವನದಲ್ಲಿ ಜರುಗಿದ ಈ ದಿನ ನಮ್ಮೆಲ್ಲರಿಗೂ ಅಸ್ಮರಣೀಯ ದಿನವಾಗಿದೆ. DEO ಸಂಘದ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಬಗ್ಗೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನೀಡಿದ ಸಹಕಾರ ನಮ್ಮೆಲ್ಲರಿಗೂ ಸಂತಸ ತಂದಿದೆ. ಮಾನ್ಯ ಯೋಜನಾ ನಿರ್ದೇಶಕರಾದ ಶ್ರೀ ರವಿ ಬಂಗಾರಪ್ಪನವರ ಸರ್ ಅವರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡುವಲ್ಲಿ ಮಾನ್ಯ ಸಹಾಯಕ ನಿರ್ದೇಶಕರು ಶ್ರೀ ಜಿ ಎಸ್ ಮಠ ಸರ್ ಮತ್ತು ಮಾನ್ಯ ಸಹಾಯಕ ನಿರ್ದೇಶಕರು ಶ್ರೀ ಕೆ ಎಂ ಮಾಯಣ್ಣವರ್ ಸರ್ ಹಾಗೂ ಶ್ರೀ ಸಚಿನ್ ಪಾಟೀಲ್ ಸರ್ ಮತ್ತು ಶ್ರೀ ಬೀರಪ್ಪ ಕಡಗಂಜಿ ಸರ್ ಇವರು ನಮ್ಮ ಸಂಘದ ಪದಾಧಿಕಾರಿಗಳೊಂದಿಗೆ ನಿರಂತರವಾಗಿ ಸಂಪರ್ಕ ಸಾಧಿಸಿ ನಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ನಿಂತು ಸಮಾರಂಭವನ್ನು ಯಶಸ್ವಿಗೊಳಿಸಲು ಪ್ರಮುಖ ಪಾತ್ರ ವಹಿಸಿದ್ದು ಹೆಮ್ಮೆಯ ಸಂಗತಿ. ನಮ್ಮ ಕರೆಗೆ ಒಗ್ಗಟ್ಟು ಕಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೆಲ್ಲರಿಗೂ ಬೆಂಬಲಿಸಿದ ಪ್ರತಿಯೊಬ್ಬರಿಗೂ ಅಭಿನಂದನೆ ಸಲ್ಲಿಸುತ್ತೇವೆ. ಅಷ್ಟೇ ಅಲ್ಲದೆ ನಮ್ಮ ಸಹೋದ್ಯೋಗಿ ಮಿತ್ರರನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಿದ್ದು ನಮ್ಮಲ್ಲಿ ಒಂದು ಹೊಸ ಹುಮ್ಮಸ್ಸನ್ನು ಮೂಡಿಸಿದೆ. ಇಂಥ ಐತಿಹಾಸಿಕ ಕಾರ್ಯಕ್ರಮ ನಡೆಸಿ ಒಂದು ಹೊಸ ಮೈಲುಗಲ್ಲು ಸ್ಥಾಪಿಸಿದಂತಾಗಿದೆ. ಆದ್ದರಿಂದ ಸಮಸ್ತ ಡಾಟಾ ಎಂಟ್ರಿ ಆಪರೇಟರ್ಗಳ ಸಂಘದ ಪರವಾಗಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಮಾನ್ಯ ಸಹಾಯಕ ನಿರ್ದೇಶಕರು ಪಂಚಾಯತ್ ರಾಜ್, ಮಾನ್ಯ ಸಹಾಯಕ ನಿರ್ದೇಶಕರು ಗ್ರಾಮೀಣ ಉದ್ಯೋಗ, ಮಾನ್ಯ ಸಹಾಯಕ ಲೆಕ್ಕಾಧಿಕಾರಿಗಳು, ವ್ಯವಸ್ಥಾಪಕರು ಸೇರಿದಂತೆ ಸಮಸ್ತ ಆರ್ ಡಿ ಪಿ ಆರ್ ಕುಟುಂಬದ ಬಳಗಕ್ಕೆ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಪರೋಕ್ಷ ಹಾಗೂ ಅಪರೋಕ್ಷ ಸಹಕರಿಸಿದವರಿಗೆ ಧನ್ಯವಾದಗಳು. ಶ್ರೀ ರಾಹುಲ್ ಪಾಟೀಲ್ ಅಧ್ಯಕ್ಷರು, Shrishail Tavasi clerk cum data entry operator Sangari Athani, ಇನ್ನು ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ Rao Sab Sarikar, D D Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಕೆಲಸ ಮಾಡಿದ್ರು. ಬಟ್ ಅವ್ರನ್ನ ಒಂದು ಎರಡು ವಿಷಯದಲ್ಲಿ ನಾನು ನೆನಪು ಮಾಡ್ಕೊಳ್ಳುವಂಥದ್ದು, ಒಂದು ನಮ್ಗಳಿಗೆ ನಾವೆಲ್ಲರೂ ಕೂಡ ಅದು ಏನು ಕಂಪ್ಯೂಟರ್ ಆಪರೇಟರ್ ಸ್ನೇಹಿತರು ಇದ್ರಲ್ಲ, ತಾವೆಲ್ಲರೂ ಕೂಡ ಒಂದು ಏಜೆನ್ಸಿಯಿಂದ ಔಟ್ಸೋರ್ಸ್ ಆಗಿ ಬಂದಿದ್ರಿ. ತಾವೆಲ್ಲರೂ ಕೂಡ ನಿಮ್ಗೆಲ್ಲರೂ ಕೂಡ ಸೇವಾ ಭದ್ರತೆ ಇರಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರದಿಂದ ಒಂದು ಆದೇಶ ಬಂತು, ಆ, ಗ್ರಾಮ ಪಂಚಾಯತಿಯಲ್ಲಿ ಕರ್ತವ್ಯ ನಿರ್ವಹಿಸುವಂಥ ಏನು ಕಂಪ್ಯೂಟರ್ ಆಪರೇಟರ್ಗಳಿಗೆ ಕ್ಲರ್ಕ್ ಕಮ್ ಡಾಟಾ ಎಂಟ್ರಿ ಹುದ್ದೆಯನ್ನು ಸೃಷ್ಟಿ ಮಾಡಿ ಆದೇಶ ಮಾಡಿತು. ಕೆಲವೊಂದು ಏನೋ ತಾಂತ್ರಿಕ ಸಮಸ್ಯೆಯಿಂದ ठರಾವ್ಗಳಾಗ್ತಿರ್ಲಿಲ್ಲ. ಅದನ್ನು ಅವರೇ ಮುಂದೆ ನಿಂತು ಎಲ್ಲ ಕಂಪ್ಯೂಟರ್, ಇವತ್ತು ಕಂಪ್ಯೂಟರ್ ಆಪರೇಟರ್ಗಳಿಗೆ ಜ್ಯೇಷ್ಠತೆ ಪಟ್ಟಿಯಲ್ಲಿ ನೀವು ಸೇರಿದ್ರೆ ನಿಮ್ಗೆ ಏನಾದರೂ ಸೇವಾ ಭದ್ರತೆ ಭದ್ರತೆ ಸಿಕ್ಕಿದ್ರೆ ಅದು ನಮ್ಮ ಬಂಗಾರಪ್ಪ ಸಾಹೇಬ್ರ ಒಂದು ಸಹಾಯ. ಅವರನ್ನು ನೆನಪು ಮಾಡ್ಕೊಳ್ತೀನಿ. ಮತ್ತು ಇನ್ನೊಂದು ಇನ್ಸಿಡೆಂಟ್.